ಕೃತಜ್ಞತೆಗಳು. ಹದಿನೈದು ಜನರ ಸನ್ಮಾನ ಮುಗಿಯಿತು. ಇನ್ನೊಂದು ವಿಶೇಷ ಸನ್ಮಾನ ಸನ್ಮಾನ ಜರುಗಲಿಕ್ಕಿದೆ. ಹದಿನೈದು ವರ್ಷಗಳ ಈ ತೃಪ್ತಿಯ ತೆಗೆಗಾಗಿ ಹದಿನೈದು ಜನರನ್ನು ಸನ್ಮಾನಿಸಿ ಇದೀಗ ನಾವೆಲ್ಲ ಸನ್ಮಾನಿಸಲು ಸಂತೋಷ ಪಡುವುದು ತೆಂಕುತಿಟ್ಟು ಕಂಡಂತಹ ಶ್ರೇಷ್ಠ ಭಾಗವತರು, ಯಕ್ಷಗಾನ ಲೋಕದ ಭದ್ರ ಬಾದರಾಯಣ ಎನ್ನುವಂತಹ ನೆಗಳತೆಯನ್ನು ಪಡೆದಂತಹ ಬಲಿಪ ನಾರಾಯಣ ಭಾಗವತರು. Padmanabha Kateel ಅವರು ಅವರನ್ನು ವೇದಿಕೆಗೆ ಕರ್ಕೊಂಡು ಬರಬೇಕು ಪ್ರೀತಿಯಿಂದ ಪ್ರೀತಿಯಿಂದ ಅಂತ ಕೇಳಿಕೊಳ್ತಾ ಇದ್ದೇನೆ. ಗಾನ ಸೌಂದರ್ಯದ ಅಮಲಾಭರಣ, ಅವಿದಾ ಸೌಂದರ್ಯದ ಅಧಿಕರಣ, ಶ್ರುತಿ ಸುಮದ ಮಧುವ ನೀಂಟಿದ ಗೇಣದ ಅಲರ್ವಕ್ಕಿ, ಸಂಸ್ಕಾರ ಭಾರತೀಯ ಭಾಗ್ಯ ಬೃಂದಾವನ, ಯಕ್ಷ ಲೋಕವನ್ನು ನಿರಂತರ ಅರಳಿಸುತ್ತಿರುವಂತಹ ನಮ್ಮೆಲ್ಲರ ಪ್ರೀತಿಯ ಬಲಿಪ ನಾರಾಯಣ ಭಾಗವತರು. ಅವರು ಹಾಡಿದರೆ ಅವರ ಕೊರಳು ಕೊಳಲಾಗುತ್ತದೆ. ಉಸಿರ ಚಂಚಲತೆಯ ಗಾಳಿ ಇಂಚರಕ್ಕೆ ಮೊದಲುಗೊಂಡು ಎದೆ ಲೋಕದಲ್ಲಿ ಜೇನ ವರ್ಷಧಾರೆ ಹರಿಯುತ್ತದೆ. ಪೌರಾಣಿಕ ತತ್ವ ಸತ್ವಗಳೆಲ್ಲವೂ ಕೂಡ ಅವರ ಹಾಡಿನ ಮೂಲಕವಾಗಿ ಹೊರಬಂದರೆ ನಾವೆಲ್ಲರೂ ಕೂಡ ಅದರಲ್ಲಿ ಮುಳುಗಿ ಮಿಂದು ಮಡಿಯಾಗಲು ಕಾತರಿಸ್ತಾ ಇರ್ತೇವೆ. ಅವರು ಹಾಡಿದರೆ ಪಾತ್ರಗಳು ಸನಾದವಾಗುತ್ತದೆ, ಅವರು ಹಾಡಿದರೆ ಪಾತ್ರಗಳು ಸುನಾದವಾಗುತ್ತದೆ. ಯಕ್ಷಗಾನದ ರಾತ್ರಿಗಳೆಲ್ಲವೂ ಕೂಡ ಬಲಿಪ ನಾರಾಯಣ ಭಾಗವತರು ರಂಗಸ್ಥಳಕ್ಕೆ ಬಂದರೆ ಪ್ರಜ್ವಲಿಸ್ತದೆ. ಕೊರಡಾಗದ, ಬರಡಾಗದ, ಸುಕ್ಕಾಗದ, ಸಿಕ್ಕಾಗದ, ಸತ್ರಾಣದ, ಸುತ್ರಾಣದ, ಸನಾದದ, ಸುನಾದದ, ಸುಲಕ್ಷಣ, ಸಲಕ್ಷಣ, ಸುವ್ಯವಸ್ಥಿತವಾದಂತಹ ಸತ್ಯ ಸ್ಪಂದನದ, ಸ್ಯಂದನದ, ಸೌರಂಭದ, ಸಮುತ್ಸುಕದ ಉತ್ಸವವಾಗ್ತದೆ. ಅದಕ್ಕೆ ಕಾರಣ ಸರ್ವಶಕ್ತಿಯಾದಂತಹ ಸರ್ವೇಶ್ವರಿಯ ಸರ್ವಾನುಗ್ರಹ ಅವರ ಮೇಲಿರುವುದು. ಕಟೀಲು ಮೇಳದಲ್ಲಿ ಸುದೀರ್ಘವಾದಂತಹ ತಿರುಗಾಟ ಮಾಡಿರುವ ಬಲಿಪ ನಾರಾಯಣ ಭಾಗವತರ ಹಾಡು ಕೇಳುವುದೆಂದರೆ ಮೈ ಮನ ರೋಮಾಂಚನ, ಮನದಲ್ಲಿ ಸದ್ಭಾವನೆಗಳ ಸಚ್ಚಿಂತನೆಗಳ ನರ್ತನ, ಆತ್ಮಶಕ್ತಿಯ ಉದ್ದೀಪನ, ಪ್ರೀತಿ ಪ್ರೇಮದ ಅಮೃತ ಸಿಂಚನ, ಪುಟಿದೇಳುತ್ತದೆ ಜಡ ಚೇತನ, ನಿರ್ನಾಮವಾಗಿ ಹೋಗುತ್ತದೆ ನಮ್ಮ ದೇಹದಲ್ಲಿರುವ ಷಡ್ಗಗಳ ಸಂತಾನ, ಯಕ್ಷಗಾನಕ್ಕಾಗಿ ತುಡಿಯುತ್ತದೆ ನಮ್ಮೆಲ್ಲರ ತನು ಮನ. ಅದಕ್ಕಾಗಿ ಎಲ್ಲವೂ ಅರ್ಪಣ ತರ್ಪಣವನ್ನು ಮಾಡಿ ಬಂದಂತಹ ಬಲಿಪ ನಾರಾಯಣ ಭಾಗವತರಿಗೊಂದು ಗೌರವದ ಅಭಿನಂದನ, ಅಭಿವಂದನ. ಬಂಧುಗಳೇ, ನಮ್ಮ ನಿಮ್ಮ ನಡುವೆ ಇರುವಂತಹ ಒಂದು ಅಪೂರ್ವ ಸಾಧಕನನ್ನು ಸನ್ಮಾನಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಅದನ್ನು ಸಮ್ಮಾನಿಸಬೇಕು, ಆ ಸಮ್ಮಾನವನ್ನು ಕಣ್ತುಂಬಿಸಿಕೊಳ್ಳಬೇಕು. ಎರಡೂ ಕೈಗಳನ್ನೆತ್ತಿ ಚಪ್ಪಾಳೆ ಬಡಿಯುವುದರ ಮೂಲಕವಾಗಿ ಬಲಿಪ ನಾರಾಯಣ ಭಾಗವತರನ್ನು ಅಭಿನಂದಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಅವರಿಗೆ ಬೆಳ್ಳಿಯ ಕಿರೀಟವನ್ನಿಟ್ಟು ನಾವು ಸಮ್ಮಾನಿಸ್ತಾ ಇದ್ದೇವೆ. ಒಂದು ಸನಾತನ ಸಂಸ್ಕೃತಿಯ ಸಾರಥಿಗೆ ನಾವು ಸಮ್ಮಾನಿಸಿದ್ದೇವೆ ಅಂತ ಹೇಳಿಕೊಳ್ಳುವುದಕ್ಕೆ ನಮಗೆ ಅಭಿಮಾನವಾಗುತ್ತಾ ಇದೆ. ಬಲಿಪ ನಾರಾಯಣ ಭಾಗವತರು ಒಂದು ಸಣ್ಣ ಹಾಡನ್ನು ಹಾಡಲಿಕ್ಕಿದ್ದಾರೆ. ಆದರೆ ಅದು ಏರುಪದ್ಯ ಅಲ್ಲ, ಮತ್ತೆ ಪ್ರಸಂಗದಲ್ಲಿ ಹಾಡ್ತಾರೆ ಅವರು. ವಾಲಿಮೋಕ್ಷದಲ್ಲಿ ಬರುವಂತಹ ಕರುಣವಿದ್ದರೆ ಸಾಕು, ನಿನ್ನ ಪಾದದ ಕರುಣವಿದ್ದರೆ ಸಾಕು ಎನ್ನುವಂಥ ಹಾಡನ್ನು ಹಾಡಲಿಕ್ಕಿದ್ದಾರೆ. ನಾವು ಪ್ರಾರ್ಥಿಸುವುದಷ್ಟೇ, ನಿಮ್ಮ ಕರುಣವಿದ್ದರೆ ಸಾಕು.
ಕರುಣವಿದ್ದರೆ ಸಾಕು ನಿನ್ನಯ ಪಾದ ಕರುಣವಿದ್ದರೆ ಸಾಕು. ಮೂರು ದಿನದ ಈ ಸಂಸಾರ ಶಾಶ್ವತವಲ್ಲ, ಮೂರು ದಿನದ ಈ ಸಂಸಾರ ಶಾಶ್ವತವಲ್ಲ. ಘೋರ ಪಾಪಗಳ ಸಂಹಾರ ಕರುಣವಿದ್ದರೆ ಸಾಕು, ನಿಮ್ಮ ಪಾದದ ಕರುಣವಿದ್ದರೆ ಸಾಕು.